ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಿ ಎಸ್ ಯಡಿಯೂರಪ್ಪನವ್ರ ಮೇಲೆ ಪೋಕ್ಸೋ ಕೇಸ್ ಇದೆ. ಆ ಪೋಕ್ಸೋ ಕೇಸ್ ರಿಜಿಸ್ಟರ್ ಆಗಿ ತದನಂತರ ಸಿ ಐ ಡಿ ತನಿಖೆಯನ್ನು ಪ್ರಾರಂಭ ಮಾಡಿ ತನಿಖೆಯನ್ನು ಮುಂದುವರಿಸಿ ಬಹುಶಃ ಜುಲೈ ತಿಂಗಳಲ್ಲಿ ಚಾರ್ಜ್ ಶೀಟನ್ನು ಕೂಡ ಅವರು ಫೈಲ್ ಮಾಡಿದ್ದಾರೆ. ಈಗ ಟ್ರಯಲ್ ಹಂತಕ್ಕೆ ಬರ್ತದೆ, ಟ್ರಯಲ್ ನಡಿಬೇಕಾಗ್ತದೆ. ಟ್ರಯಲಲ್ಲಿ ಅದು ಅದರ ಒಂದು ತೀರ್ಮಾನ ಹೊರಗೆ ಬರ್ತದೆ. ಆದರೆ ಏಳ್ನೂರ ಪುಟಗಳ ಚಾರ್ಜ್ ಶೀಟನ್ನು ಸಿ ಐ ಡಿ ಅವರು ಫೈಲ್ ಮಾಡಿದ್ದಾರೆ. ಯಾವ ರೀತಿಯಾಗಿ ಯಡಿಯೂರಪ್ಪನವರು ಮತ್ತು ಅವರ ಮೂರು ಜನ ಮೂರು ಜನ ಸಹಚರರು ಅವರಿಗೆ ಸಾಕ್ಷಿಗಳನ್ನು ನಾಶ ಮಾಡ್ತಕ್ಕಂಥದ್ರಲ್ಲಿ ಮತ್ತು ಒತ್ತಡವನ್ನು ತರುವಂಥದ್ರಲ್ಲಿ ಮುಚ್ಚ ಈ ಪ್ರಕ್ರಿಯೆಯನ್ನು ಮುಚ್ಚಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥ ವಿಚಾರಗಳನ್ನೆಲ್ಲ ಮತ್ತು ಅಫ್ಕೋರ್ಸ್ ಆ ಸ್ಟೇಟ್ಮೆಂಟ್ಗಳು, ಯಾರು ಆ ಹೆಣ್ಮಗು ಹದಿನೇಳು ವರ್ಷದ ಹೆಣ್ಣು ಮಗು ಅವರ ಸ್ಟೇಟ್ಮೆಂಟು, ಅವರ ತಾಯಿ ಅವ್ರ ತಾಯಿ ಈಗಾಗಲೇ ತೀರ್ಕೊಂಡಿದ್ದಾರೆ. ಆದ್ದರಿಂದ ಅವ್ರದ್ದೆಲ್ಲ ಹೇಳಿಕೆಗಳನ್ನು ಕೂಡ ತೆಗೆದುಕೊಂಡು ಆ ಮಾಹಿತಿ ಆಧಾರದ ಮೇಲೆ ಇದು ಒಂದು ಚಾರ್ಜ್ ಶೀಟ್ ಫೈಲ್ ಆಗಿದೆ. ಇದು ಸಾಮಾನ್ಯವಾದಂಥ ಒಂದು ವಿಷಯ ಏನಲ್ಲ. ಒಂದು ಹದಿನೇಳು ಹದಿನೆಂಟು ವರ್ಷದ ಯುವತಿ ಅವ್ರಿಗೆ ಯಾರಿಗೆ ಲೈಂಗಿಕ ಲೈಂಗಿಕ ಕಿರುಕುಳ ಆಗಿತ್ತು ಅಂತ ಹೇಳಿ ಯಾರು ಯಡಿಯೂರಪ್ಪನವ್ರ ಹತ್ರ ಸಹಾಯಕ್ಕೆ ಹೋಗಿದ್ರು, ಅವ್ರ ಮೇಲೇ ಆ ಹುಡುಗಿಗೇ ಈ ಥರ ಒಂದು ಕೆಟ್ಟ ಒಂದು ಅನುಭವ ಆಗಿರುವಂಥದ್ದು ನೋಡಿದಾಗ ಖಂಡಿತವಾಗಿಯೂ ಇದು ಸಾ ಇದು ಸಾಮಾನ್ಯವಾದಂಥ ವಿಚಾರ ಏನಲ್ಲ. ಇದು ಬಹಳ ನಾವು ಹಗುರವಾಗಿ ತೊಗೊಳ್ಬಾರ್ದು. ದುರ್ದೈವದ ವಶಾತ್ ಇದು ಭಾಳ ಹಗುರವಾಗಿ ತೊಗೊಂಡ್ಬಿಟ್ಟಿದ್ದಾರೆ, ಏನೋ ಮಾಡ್ತಾ ಇದ್ದಾರೆ ಬಿಡಿ, ಇದಕ್ಕೆ ರಾಜಕೀಯಕ್ಕೇನು ಸಂಬಂಧ ಇಲ್ಲ, ರಾಜಕೀಯ ಬೇರೆ ಇದು ಬೇರೆ. ಆದರೆ ಒಬ್ಬ ವ್ಯಕ್ತಿ ಈ ಥರ ಮಾಡಿದ್ದಾರೆ ಅಂತ ಒಂದು ಮಾಹಿತಿ ಬಂದಾಗ ಮತ್ತು ಅದರಲ್ಲಿ ಸಿ ಐ ಡಿ ಎನ್ಕ್ವೈರಿ ಆಗಿ ಅನೇಕ ವಿಚಾರಗಳನ್ನು ಅವರು ಆ ಒಂದು ಚಾರ್ಜ್ ಶೀಟ್ನಲ್ಲಿ ಮಾಹಿತಿಗಳನ್ನು ಕೊಟ್ಟು ಫೈಲ್ ಮಾಡಿದ್ದಾರೆ. ಆ ಥರ ಇದ್ದಾಗ ಇದನ್ನು ನಾವು ಪ್ರಶ್ನೆ ಮಾಡಬಾರ್ದಾ? ಇದ್ರ ಬಗ್ಗೆ ಒಂದು ತೀರ್ಮಾನವನ್ನು ಅಥವಾ ಒಂದು ನಿಲುವನ್ನು ಬಿ ಜೆ ಪಿ ಯಾಕೆ ತಗೊಳ್ತಾ ಇಲ್ಲ? ಯಾಕೆ ಸುಮ್ಮನೆ ಇದ್ದಾರೆ? ಯಡಿಯೂರಪ್ಪನವರು ಇವತ್ತು ಬಿ ಜೆ ಪಿಯ ರಾಷ್ಟ್ರೀಯ ಸಂಸದೀಯ ಮಂಡಳಿಯ ಸದಸ್ಯರಾಗಿದ್ದಾರೆ. ಯಾಕೆ ಅವರು ಅಲ್ಲಿ ಉಳಿಸ್ಕೊಂಡಿದ್ದಾರೆ? ಕನಿಷ್ಠ ಪಕ್ಷ ಬಿ ಜೆ ಪಿಯವರು ಈ ಪ್ರಕರಣ ಮುಗಿಯುವವರೆಗೂ ಅವರನ್ನು ನಾವು ಈ ಒಂದು ಎಲ್ಲ ನಮ್ಮ ಪಕ್ಷದ ಹುದ್ದೆಗಳಿಂದ ನಾವು ಅವ್ರನ್ನ ತೆಗೆದಾಕ್ತೀವಿ ಅಂತ ಹೇಳ್ತಕ್ಕಂಥ ನೈತಿಕತೆಯೇ ಕೇಂದ್ರದ ಬಿ ಜೆ ಪಿಯ ಮುಖಂಡರುಗಳಿಲ್ಲ ಅಂತ ಹೇಳಿದ್ರೆ, ಮತ್ತು ಮಹಿಳೆಯರ ಪರವಾಗಿ ಅವ್ರದ್ದು ಏನು ಅವ್ರದ ಒಂದು ನಿಲುವು, ಏನು ಅವರ ಅಭಿಪ್ರಾಯ ಅಂತ ನಾನು ಕೇಳೋದಕ್ಕೆ ಬಯಸ್ತಾ ಇದ್ದೀನಿ.